ನಮಸ್ತೆ ಪ್ರಿಯ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ವರ್ಷದ ಮಕರ ಸಂಕ್ರಾಂತಿ ಬಂದೇ ಬಿಡ್ತು. ಆಚರಣೆ ಯಾವಾಗ? ಅದೇ ಗೊಂದಲ ಅಲ್ವಾ? ನಾಳೆನಾ ನಾಡಿದ್ದ? ನಾನು ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ಜನವರಿ ಹದಿನಾಲ್ಕರಂದು ಈ ಒಂದು ಮಕರ ಸಂಕ್ರಾಂತಿ ಆರಂಭ ಅಂತ. ಅದೇ ಥರ ಎಷ್ಟೋ ಕಡೆ ಈ ಒಂದು ಪ್ರಶ್ನೆಗಳು ಅಂದರೆ ಗೊಂದಲ ಆಗ್ತಾ ಇದೆ. ಯಾವತ್ತು, ನಾಳೆನ ನಾಡಿದ್ದ, ಹದಿನಾಲ್ಕ ಹದಿನೈದರಿಂದ ಆಚರಣೆ ಮಾಡಬೇಕು? ಈ ಒಂದು ವಿಭಿನ್ನವಾದಂತಹ ಸಮಯಗಳು ಬಂದಿರೋ ಕಾರಣ ನಮ್ಮ ಗೊಂದಲಕ್ಕೆ ಇದು ಕಾರಣ ಆಗ್ತದೆ. ಸಂಕ್ರಾಂತಿ ಯಾವ ದಿನ ಆಚರಿಸಬೇಕು ಅಂತ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ನಾವು ಹೇಳಬೇಕು ಅಂದರೆ, ಸೂರ್ಯನು ಮಕರ ರಾಶಿಗೆ ಸೇರಿದಾಗ, ಅಂದರೆ ರಾಶಿಚಕ್ರ ಚಿಹ್ನೆಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಸಂಭವಿಸುತ್ತೆ. ಆ ಒಂದು ಸಮಯದಿಂದ ಎಂಟು ಗಂಟೆಗಳ ಪವಿತ್ರ ಅವಧಿ ಇರುತ್ತದೆ. ಆ ಸಮಯದಲ್ಲಿ ಸ್ನಾನ ದಾನವನ್ನು ಮಾಡಲಾಗುತ್ತದೆ. ಈಗ ಈ ಗೊಂದಲಕ್ಕೆ ಸ್ಪಷ್ಟವಾದ ಮಾಹಿತಿಯನ್ನು ನೋಡೋಣ. ಸೂರ್ಯ ಜನವರಿ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಹದಿಮೂರಕ್ಕೆ ಮಕರ ರಾಶಿಗೆ ಸಂಚಾರ ಮಾಡ್ತಾನೆ. ಇದು ನಮಗೆ ಶುಭ ಮುಹೂರ್ತ. ಈ ಒಂದು ಕಾರಣದಿಂದ ಈ ಸಮಯದಲ್ಲಿ ನಾವು ಸೂರ್ಯನನ್ನು ನಾವು ಆರಾಧಿಸಬಹುದು. ಮಧ್ಯಾಹ್ನದಿಂದ ನಮಗೆ ಒಂದು ಶುಭ ಮುಹೂರ್ತ ಶುರುವಾಗುತ್ತೆ. ಆದರೆ ಸಂಕ್ರಾಂತಿಯ ಶುಭ ಸಮಯ ಜನವರಿ ಹದಿನೈದರಂದು ಸೂರ್ಯೋದಯದ ನಂತರ ಇದು ಇರುತ್ತೆ. ನಿರ್ಣಯ ಸಿಂಧು ಪ್ರಕಾರ ಈ ಬಾರಿ ಮಕರ ಸಂಕ್ರಾಂತಿಯ ಶುಭ ಸಮಯ ಜನವರಿ ಹದಿನೈದರಂದು. ಯಾಕೆಂದರೆ ಸೂರ್ಯ ಮಧ್ಯಾಹ್ನ ಮಕರ ರಾಶಿ ಪ್ರವೇಶಿಸುತ್ತಾನೆ. ಆದ್ದರಿಂದ ಜನವರಿ ಹದಿನೈದರ ಗುರುವಾರದಂದು ಮಕರ ಸಂಕ್ರಾಂತಿಯನ್ನು ನಾವು ಆಚರಿಸಬಹುದು ಎಂದು ಶಾಸ್ತ್ರಗಳು ಹೇಳುತ್ತವೆ. ನಾನು ಕೇಳಿರುವ ಪ್ರಕಾರ ಸ್ಪಷ್ಟ ಮಾಹಿತಿ ಏನು ಅಂದರೆ, ಸೂರ್ಯನ ಪ್ರವೇಶ ನಾಳೆ ಶುಭ ಮುಹೂರ್ತ ಮಧ್ಯಾಹ್ನದಿಂದ ಆರಂಭ ಆಗುತ್ತೆ. ಆದರೆ ನಾವು ಪೂಜೆ ಎಲ್ಲ ಮಾಡಬೇಕು ಅಂತ ಅಂದರೆ ಸೂರ್ಯೋದಯ ಆಗುತ್ತಲ್ಲ, ಅಂದರೆ ಅದರ ಮಾರನೇ ದಿನ ಗುರುವಾರದಂದೇ ನಾವು ಪೂಜೆ ಎಲ್ಲ ಮಾಡಬೇಕು. ಅಂದರೆ ಹಬ್ಬದ ಆಚ ಆಚರಣೆ ಎಲ್ಲ ಗುರುವಾರದಂದೇ ಶುರುವಾಗುತ್ತೆ. ಈಗ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೋತಾ ಇದ್ದೀನಿ. ಗೊಂದಲ ಬೇಡ ಸ್ನೇಹಿತರೆ. ನಾಳೆ ಮಧ್ಯಾಹ್ನದಿಂದ ಈ ಒಂದು ಮಕರ ಸಂಕ್ರಾಂತಿ ಶುಭ ಮುಹೂರ್ತ ಶುರುವಾಗುತ್ತೆ. ನಾಳೆಯಿಂದನೇ ಹಬ್ಬ ಶುರುವಾಗೋದು. ಅದು ಮೂರು ದಿನ ಹಬ್ಬ ಇರುತ್ತೆ. ಆದರೆ ಪೂಜೆ ಎಲ್ಲ ನಾವು ಮಾಡ್ಕೊಬೇಕು ಅಂದರೆ ಕ್ಯಾಲೆಂಡರ್ ರಜಾದ ಪ್ರಕಾರನೇ ನಾವು ನೋಡೋದಾದರೆ ಇದು ಗುರುವಾರದಂದೇ ನಾವು ಪೂಜೆ ಮಾಡಬಹುದು. ಅರ್ಘ್ಯನೂ ಕೂಡ ಮಾರನೇ ದಿನವೇ ಬಿಡ್ಬೋದು. ಎಲ್ಲ ಒಂದು ಆಚರಣೆ ಕೂಡ ಗುರುವಾರದಂದು ನಾವು ಮಾಡಬಹುದಾಗಿದೆ. ಆದರೆ ನಾಳೆಯಿಂದನೇ ಈ ಒಂದು ಹಬ್ಬದ ಆಚರಣೆ ಎಲ್ಲ ಶುರುವಾಗ್ತಾ ಇದೆ. ಎಷ್ಟೋ ಕಡೆ ನಾಳೆಯಿಂದನೇ ಮಾಡ್ತಾ ಇದ್ದಾರೆ. ಈ ಮಾಹಿತಿ ನಿಮಗೆ ಸ್ಪಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ಮುಂದಿನ ಮಾಹಿತಿಗೆ ಹೋಗೋಣ. ಈ ಒಂದು ಹಬ್ಬದಂದು ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಈಗ ಮುಂದೆ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಸಂಕ್ರಾಂತಿ ಅಂದರೆ ಸೂರ್ಯ ಉತ್ತರಾಯಣದ ಕಡೆಗೆ ಪ್ರವೇಶ ಮಾಡುವಂತಹ ಗಳಿಗೆ. ನಾವು ಈ ದಿನ ಮಾಡಿದಂತಹ ಪೂಜೆ ಪುಣ್ಯ ಸಾವಿರ ಪಟ್ಟು ಫಲ ಕೊಡುತ್ತದೆ. ಆದರೆ ಒಂದು ಸಣ್ಣ ತಪ್ಪು ಕೂಡ ಆ ಫಲವನ್ನು ಕಮ್ಮಿ ಮಾಡಿಬಿಡುತ್ತದೆ. ಹಬ್ಬದ ಸಂಭ್ರಮದಲ್ಲಿ ನಾವು ಕೆಲ ವಿಷಯಗಳನ್ನು ಮರೆಯುತ್ತೇವೆ. ಹಬ್ಬಕ್ಕೆ ಮಾಡುವಂಥ ಅಡಿಗೆಯಿಂದ ಹಿಡಿದು ನಮ್ಮ ವರ್ತನೆಯವರೆಗೂ ಎಲ್ಲದರ ಮೇಲೂ ನಮಗೆ ಗಮನವಿರಬೇಕು. ಹಬ್ಬದ ದಿನ ಕೆಲವು ತಪ್ಪುಗಳನ್ನು ಮಾಡಿದರೆ ಅದರಿಂದ ನಾವು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಹಬ್ಬಗಳನ್ನು ನಾವು ಮಾಡುವಾಗ ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಶಾಸ್ತ್ರದ ಪ್ರಕಾರ ಸಂಕ್ರಾಂತಿಯ ದಿನ ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯ ತಪ್ಪು ಯಾವುದು ಮಾಡಬಾರದೆಂದರೆ, ಸಂಕ್ರಾಂತಿಯ ದಿನ ಸ್ನಾನ ಮಾಡುವ ಮೊದಲು ಯಾವುದೇ ಕಾರಣಕ್ಕೂ ಆಹಾರವನ್ನು ಸೇವಿಸಬಾರದು. ಹೌದು ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಸ್ನಾನವನ್ನು ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸಿ ದೇವರನ್ನು ಧ್ಯಾನಿಸಿ ನಂತರವೇ ಆಹಾರವನ್ನು ಸೇವಿಸಬೇಕು. ಇಲ್ಲವೆಂದರೆ ಇದು ನಮಗೆ ನಕಾರಾತ್ಮಕ ಪರಿಣಾಮವನ್ನುಂಟು ಮಾಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇನ್ನು ಆ ದಿನ ಯಾರಾದರೂ ಅತಿಥಿಗಳು ಬಂದರೆ ಅವರನ್ನು ಯಾವುದೇ ಕಾರಣಕ್ಕೂ ಹಾಗೆ ಕಳಿಸಬೇಡಿ. ಏನು ಕೊಡಲು ಆಗದಿದ್ದರೂ ಎಳ್ಳು ಬೆಲ್ಲ ಕಬ್ಬನ್ನಾದರೂ ನೀಡಿ. ಇದು ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಹಾಗೆ ಮುತ್ತೈದೆಯರು ಬಂದಿದ್ದರೆ ಅವರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳುಹಿಸಿ. ಇದು ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈಗ ಹೇಳುತ್ತಿರುವುದು ಮುಖ್ಯವಾದಂತಹ ವಿಷಯ. ಈ ಒಂದು ಶುಭ ದಿನದಂದು ಈ ಅಮಂಗಳಕರವಾದಂತಹ ಕೆಲಸಗಳನ್ನು ಮಾಡಬಾರದು. ಅದು ಯಾವುದೆಂದರೆ ಮಾಂಸಾಹಾರ ಸೇವನೆ, ಮದ್ಯಪಾನ ಸೇವನೆ. ಹೌದು ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಸಂಕ್ರಾಂತಿ ಹಬ್ಬವು ಮಂಗಳಕರವಾದಂತಹ ದಿನವಾಗಿದೆ. ಈ ದಿನದಂದು ನಾವು ಮಾಂಸಾಹಾರ ಸೇವನೆ ಮಾಡುವುದಾಗಲಿ ಅಥವಾ ಮದ್ಯ ಸೇವನೆ ಮಾಡುವುದಾಗಲಿ ಮಾಡಲೇಬಾರದು. ಅದು ಅಮಂಗಳಕರವಾಗಿರುತ್ತದೆ.
ಇದನ್ನು ಬಿಟ್ಟು ದವಸ ಧಾನ್ಯಗಳಿಂದ ಮಾಡಿದಂತಹ ಅನೇಕ ಭಕ್ಷ್ಯಭೋಜನಗಳನ್ನು, ಅಡುಗೆ ತಿಂಡಿಗಳನ್ನು ಆ ದಿನ ಸಂಭ್ರಮದಿಂದ ಸೇವಿಸಬಹುದು. ಕೆಲವರು ಸಾತ್ವಿಕ ಆಹಾರವನ್ನು ಸೇವಿಸುತ್ತಾರೆ. ಆದ್ದರಿಂದ ಈ ಒಂದು ಪವಿತ್ರ ದಿನ ಇಂತಹ ಅಮಂಗಳಕರ ಕೆಲಸಗಳನ್ನು ಎಂದಿಗೂ ಸಹ ಮಾಡಬೇಡಿ. ಸಂಕ್ರಾಂತಿ ಎಂದರೆ ರೈತರಿಗೆ ಬಹಳ ಮುಖ್ಯವಾದಂತಹ ಹಬ್ಬ. ಈ ಒಂದು ಹಬ್ಬ ಪ್ರಕೃತಿಗೂ ಕೂಡ ಸಂಬಂಧವಿದೆ. ಸಂಕ್ರಾಂತಿ ಹಬ್ಬವನ್ನು ರೈತರು ಸುಗ್ಗಿ ಹಬ್ಬವನ್ನಾಗಿ ತುಂಬಾ ಸಂಭ್ರಮಿಸುತ್ತಾರೆ. ರೈತರು ಬೆಳೆದಂಥ ಬೆಳೆಯನ್ನು ರಾಶಿ ಮಾಡಿ ಅದನ್ನು ಪೂಜೆ ಮಾಡುತ್ತಾರೆ, ಭೂತಾಯಿಯನ್ನು ಸ್ಮರಿಸುತ್ತಾರೆ. ಆದ್ದರಿಂದ ನಾವು ಈ ಒಂದು ದಿನದಂದು ಗಿಡ ಮರಗಳನ್ನು ಕಡಿಯಬಾರದು. ಇದರಿಂದ ನಮ್ಮ ಶ್ರೇಯಸ್ಸಿಗೆ ಒಳಿತಾಗುವುದಿಲ್ಲ. ಪ್ರಕೃತಿ ಮಾತೆಗೆ, ಅನ್ನದಾತರಿಗೆ ನಾವು ಅವಮಾನ ಮಾಡಿದಂತೆ. ಅದರ ಬದಲು ನಿಮಗೆ ಸಾಧ್ಯವಾದರೆ ಗಿಡಗಳನ್ನು ನೆಡಿ, ಪೋಷಿಸಿ. ಇದರಿಂದ ಒಳ್ಳೆಯ ವಾತಾವರಣವು ಸೃಷ್ಟಿಯಾಗುತ್ತದೆ, ಮನಸ್ಸಿಗೂ ಕೂಡ ಖುಷಿಯಾಗುತ್ತದೆ, ಪ್ರಕೃತಿ ಮಾತೆಯನ್ನು ಕೂಡ ಗೌರವಿಸಿದಂತಾಗುತ್ತದೆ. ಹಾಗೆ ಮುಖ್ಯವಾಗಿ ಆ ದಿನ ತುಳಸಿ ಗಿಡದ ಎಲೆಗಳನ್ನು ಕೂಡ ಕೀಳಬಾರದು. ಇದರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಗೆ ಅಡೆತಡೆ ಉಂಟಾಗುತ್ತದೆ, ಏಳಿಗೆಗೂ ಕೂಡ ಅಡೆತಡೆ ಉಂಟಾಗುತ್ತದೆ. ಅದರ ಬದಲು ತುಳಸಿ ಮಾತೆಯನ್ನು ಪೂಜೆ ಮಾಡಬೇಕು, ಗೌರವಿಸಬೇಕು, ಧ್ಯಾನಿಸಬೇಕು. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿದು ಬರುತ್ತದೆ, ಹಾಗೆ ಸುಖ, ಶಾಂತಿ, ನೆಮ್ಮದಿಯೂ ಕೂಡ ನೆಲೆಸುತ್ತದೆ. ಇನ್ನು ನಿಮ್ಮ ಕಣ್ಣಿಗೆ ಆ ದಿನ ಯಾರಾದರೂ ಭಿಕ್ಷುಕರು ಅಥವಾ ನಿರ್ಗತಿಕರು, ಬಡವರು ಕಂಡರೆ ಅಥವಾ ಮನೆಯ ಹತ್ತಿರ ಬಂದರೆ ಅವರನ್ನು ಬರಿಗೈಲಿ ಕಳಿಸಬೇಡಿ. ಅವರಿಗೆ ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಕಳಿಸಿ. ಆಹಾರ ಪದಾರ್ಥವನ್ನಾದರೂ ಸರಿ ಅಥವಾ ದವಸ ಧಾನ್ಯ, ವಸ್ತ್ರಗಳನ್ನಾದರೂ ಸರಿ ಕೊಟ್ಟು ಕಳುಹಿಸಿ. ಇದರಿಂದ ಅವರ ಖುಷಿಯಿಂದ ಮತ್ತು ಆರೈಸುವಿಕೆಯಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗುತ್ತದೆ. ಇನ್ನು ಗೋವುಗಳು, ಗೋವುಗಳೆಂದರೆ ನಮ್ಮ ದೇಶದ ಶಕ್ತಿ, ರೈತರ ಮಿತ್ರ, ಹಾಗೆ ಎಲ್ಲ ದೇವರುಗಳು ಕೂಡ ಆ ಒಂದು ಗೋಮಾತೆಯಲ್ಲಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಅವುಗಳು ಮನೆಯ ಹತ್ತಿರ ಬಂದರೆ ಅವುಗಳಿಗೆ ಎಂದಿಗೂ ಕೂಡ ಹಾನಿ ಮಾಡಬೇಡಿ. ನಿಮ್ಮ ಕೈಲಾದಷ್ಟು ಆಹಾರ, ನೀರನ್ನು ಕೊಡಿ, ಹಣ್ಣುಗಳನ್ನು ಕೊಡಿ. ಅದರಿಂದ ಅದು ಸಂತೃಪ್ತಿಗೊಳ್ಳುತ್ತದೆ. ನಮ್ಮ ಮನೆಯಲ್ಲೂ ಕೂಡ ಸುಖ ಸಂತೋಷ ನೆಲೆಸುತ್ತದೆ, ಸಮೃದ್ಧಿಯಾಗುತ್ತದೆ. ಯಾಕೆಂದರೆ ಆ ಒಂದು ಗೋಮಾತೆಯನ್ನು ನಾವು ಲಕ್ಷ್ಮಿ ಎಂದೇ ನಾವು ಭಾವಿಸುತ್ತೇವೆ. ಆದ್ದರಿಂದ ಅದನ್ನು ಪೂಜಿಸಿ ಗೌರವಿಸಿ. ಅಷ್ಟೇ ಅಲ್ಲ, ಆ ದಿನ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಕಂಡರೂ ಕೂಡ ಅವುಗಳಿಗೆ ಆಹಾರವನ್ನು ನೀಡಿ.
ಇನ್ನು ಕೊನೆಯದಾಗಿ ಈ ಒಂದು ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಎಂದಿಗೂ ಕೂಡ ಹಬ್ಬಗಳ ದಿನ ಅಥವಾ ಶುಭ ಕಾರ್ಯಗಳ ದಿನ ಕಣ್ಣೀರನ್ನು ಹಾಕಬೇಡಿ, ಚಿಂತೆ ಮಾಡಬೇಡಿ, ಬೇಡದ ಆಲೋಚನೆಗಳನ್ನು ತಂದುಕೊಳ್ಳಬೇಡಿ. ಯಾಕೆಂದರೆ ಇದರಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಮನೆಯ ವಾತಾವರಣ ಹಾಳಾಗುತ್ತೆ, ಮನಸ್ಸಿಗೂ ಕೂಡ ಶಾಂತಿ ಸಿಗೋದಿಲ್ಲ. ಆದ್ದರಿಂದ ಎಲ್ಲರ ಜೊತೆಗೂಡಿ ಆ ದಿನವನ್ನು ಸಂಭ್ರಮಿಸಬೇಕು. ಇದರಿಂದ ಮನೆಯಲ್ಲಿ ಖುಷಿಯ ವಾತಾವರಣವೂ ಇರುತ್ತೆ, ಮನಸ್ಸಿಗೂ ಖುಷಿಯಾಗುತ್ತೆ, ಮನೆಯಲ್ಲೂ ಧನಾತ್ಮಕ ಶಕ್ತಿಯು ನೆಲೆಸುತ್ತೆ ಅಲ್ವೇ? ಇದರಿಂದ ಆ ಸಮಯನ ನಾವು ಖುಷಿಯಿಂದ ಕಳೆದಿದ್ದೀವಿ ಅನ್ನೋ ಒಂದು ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಹಾಗೆ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತನಾಡುವುದು ಅಥವಾ ಬೇಡದ ವಿಷಯಗಳನ್ನು ಹೇಳುವುದು, ಕೆಟ್ಟದನ್ನು ಬಯಸುವುದು ಮಾಡಲೇಬಾರದು. ಇದರಿಂದ ಮನೆಯ ವಾತಾವರಣವು ಹಾಳಾಗುತ್ತೆ, ಮನಸ್ಸಿಗೂ ಕೂಡ ನೆಮ್ಮದಿ ಸಿಗೋದಿಲ್ಲ. ಅದರ ಬದಲು ಎಲ್ಲರ ಜೊತೆಗೂಡಿ ಸಂಭ್ರಮಿಸಿ, ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಸಮೃದ್ಧಿಯು ಕೂಡ ಹೆಚ್ಚಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಕೂಡ ನೆಲೆಸುತ್ತೆ. ಹಾಗೆ ಆ ದಿನ ಗುರುಗಳನ್ನು ಕಂಡಾಗ, ಹಿರಿಯರನ್ನು ಕಂಡಾಗ ತಂದೆ ತಾಯಂದಿರಿಗೆ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆಯುವುದು ಕೂಡ ನಮ್ಮ ಶ್ರೇಯಸ್ಸಿಗೆ ಒಳ್ಳೆಯದು. ಇದು ನಮ್ಮ ಸಂಸ್ಕೃತಿಯೂ ಕೂಡ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನು ತಪ್ಪುಗಳನ್ನ ಮಾಡಬಾರ್ದು ಎಂಬುದನ್ನು ತಿಳಿದುಕೊಂಡಿದ್ದೀವಿ, ಹಾಗೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಇಂತಹ ಭಕ್ತಿಪೂರ್ವಕ ಹಾಗೆ ಧಾರ್ಮಿಕ ಹಾಗೆ ಇನ್ನೂ ಒಳ್ಳೊಳ್ಳೆಯ ಮಾಹಿತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋನ ಯಾರೆಲ್ಲ ಪೂರ್ತಿಯಾಗಿ ನೋಡಿದ್ದೀರೋ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮಹಾಪುಣ್ಯ ಸಿಗುವಂತಹ ಈ ಸಂಕ್ರಾಂತಿಯ ದಿನದಂದು ಆ ಸೂರ್ಯ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ, ಆಯುಷ್ಯ, ನೆಮ್ಮದಿ ಹಾಗೆ ಧನಾತ್ಮಕ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಧನ್ಯವಾದಗಳು. Thank you.